ದೇವಾಪುರ ಗ್ರಾಮದಲ್ಲಿ ಚಂದ್ರಿಕಾ, ಹರಿತಾ ಎನ್ನುವ ಅಕ್ಕ ತಂಗಿಯರು ಇದ್ರು. ಸಿಕ್ಕಿದ ಕೆಲಸಕ್ಕೆ ಹೋಗಿ ಬಂದ ಹಣದಲ್ಲಿ ಒಂದು ಮಣ್ಣಿನ ಮನೆಯಲ್ಲಿ ಜೀವನ ಮಾಡ್ತಾ ಇದ್ರು. ಅವರ ಒಳ್ಳೆ ಗುಣದಿಂದ ಊರಲ್ಲಿರುವ ಜನರು ಅವರ ಮೇಲೆ ಒಳ್ಳೆ ಅಭಿಪ್ರಾಯದಿಂದ ಅವರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಿನಿಂದ ಕೂಡಿದ ಹೊಲ, ತುಂಬಿರುವ ನದಿ, ಬರ್ತಾ ಇರುವ ನೀರು, ಸಂತೋಷ ತುಂಬಿದ ಮುಖದಲ್ಲಿ ಜನರು ಓಡಾಡ್ತಾ ಇದ್ರು. ಒಂದು ದಿನ ಅಕ್ಕ ತಂಗಿಯರಿಗೆ ತುಂಬಾ ಚೆನ್ನಾಗಿ ಗೊತ್ತಿದ್ದ ಸುಜಾತ ಅಲ್ಲಿಗೆ ಬಂದ್ಲು. ಸುಜಾತ ಅವರಿಗೆ ಅತ್ತೆಯಾಗ್ಬೇಕು. ಏನತ್ತೆ ಇಲ್ಲಿಗೆ ಬಂದಿದ್ದೀರಾ? ಅಕ್ಕ, ಜಗಳ ಆಡ್ಲಿಕ್ಕೆ ಇವರಿಗೆ ಯಾರೂ ಸಿಕ್ಕಿರೋದಿಲ್ಲ, ಅದಕ್ಕೆ ನಮ್ಮತ್ರ ಬಂದಿದ್ದಾರೆ. ಹಾಗೆ ಹೇಳಿದಾಗ ಸುಜಾತನಿಗೆ ಕೋಪ ಬಂತು. ಅಕ್ಕ ತಂಗಿಯರು ಇಬ್ಬರು ಗುಸುಗುಸು ಅಂತ ಹೇಳ್ಕೊಂಡು ನಗ್ತಾ ಇದ್ರು. ಅವರನ್ನು ನೋಡಿ ಸುಜಾತ ಕೋಪದಿಂದ, ಹೀಗೆ ದುರಂಕಾರದಿಂದ ಮಾತಾಡಿದ್ರೇನೆ ನನ್ನ ಹೊಟ್ಟೆ ಹುರಿಯೋದು. ಹಾಗಾದ್ರೆ ಸ್ವಲ್ಪ ಆ ಕಡೆ ಕೂತ್ಕೊಳ್ಳಿ ಅತ್ತೆ, ಗ್ಯಾಸ್ ಬೇರೆ ಖಾಲಿಯಾಗಿದೆ, ನಾವು ಅಡ್ಗೆ ಮಾಡ್ಕೋತೀವಿ. ಇವತ್ತ್ಯಾಕೋ ತುಂಬಾ ಹಸಿವಾಗ್ತಿದೆ. ನೀನು ಮನೇಲಿದ್ದೀಯಾ ಅಂತ ಗೊತ್ತಿಲ್ದೆ ಬಂದ್ಬಿಟ್ಟೆ. ನಾನಿವಾಗ ಮನೇಲಿದ್ದೀನಿ ಅಂತ ಗೊತ್ತಾಯ್ತಲ್ವಾ? ಆವಾಗ ಏನೇ ಹೇಳ್ತಿದೀಯಾ, ನನ್ನ ಇಲ್ಲಿಂದ ಹೋಗು ಅಂತಿದ್ದೀಯಾ? ನಿಮಗೆ ಅರ್ಥ ಆದ್ರೆ ಸರಿ. ಚಂದ್ರಿಕಾ, ನಿನ್ ತಂಗಿ ಹಾಗೆ ನಗ್ತಾ ಇದ್ರೆ ಏನೇ ನೋಡ್ಕೊಂಡು ನೀನು ನಗ್ತಾ ಇದ್ದೀಯಾ? ದೊಡ್ಡವ್ರ ಜೊತೆ ಹಾಗೆ ಮಾತಾಡ್ಬಾರ್ದು ಅಂತ ಬುದ್ಧಿ ಹೇಳ್ಬಾರ್ದಾ? ತಂಗಿ ಅಷ್ಟೊಂದು ಅಭಿಮಾನದಿಂದ ಮಾತಾಡುವಾಗ ನಾನು ಏನ್ ಹೇಳದತ್ತೆ? ಹೀಗೆ ಚಂದ್ರಿಕಾ ಹೇಳಿದಾಗ ಸುಜಾತ ದುಃಖದಿಂದ ಕಣ್ಣೀರಾಕುತ್ತಾ, ಅಯ್ಯೋ, ತಂದೆ ತಾಯಿ ಇಲ್ಲದ ಮಕ್ಳಲ್ವಾ, ನನ್ ಮನೆ ಸೊಸೆಂದಿರಾಗಿ ಮಾಡ್ಕೊಳ್ಳೋಣ ಅಂತ ನಾನ್ ಆಲೋಚನೆ ಮಾಡಿದ್ರೆ ಅತ್ತೆ ಅಂತ ಕೂಡ ನೋಡದೆ ಹೀಗೆ ಅವಮಾನ ಮಾಡ್ತಿದ್ದೀರಾ? ಹಾಗೆ ಹೇಳಿದಾಗ ಅಕ್ಕ ತಂಗಿಯರಿಬ್ಬರು ಜೋರಾಗಿ ನಗ್ತಾ ಇದ್ರು. ಸುಜಾತನಿಗೆ ಕೋಪ ಬಂತು. ಏನ್ರೇ ಹೀಗೆ ಜೋರಾಗಿ ನಗ್ತಾ ಇದ್ದೀರಾ? ನನ್ ಮಕ್ಳಿಗೇನು ಚೆನ್ನಾಗ್ತಾನೆ ಇದ್ದಾರೆ? ನಿಮ್ಮ ಮಕ್ಳಿಗೆ ಬುದ್ಧಿ ಇಲ್ಲ, ಹಣ ಇಲ್ಲ, ಕೆಲ್ಸನೂ ಇಲ್ಲ. ಅದು ಮಾತ್ರ ಅಲ್ಲ ಅತ್ತೆ, ನಿಮ್ ಮಕ್ಳಿಗೆ ನಾಚಿಕೆ ಜಾಸ್ತಿ, ಕೆಲ್ಸ ಮಾಡಕ್ಕಾಗಲ್ಲ, ಸೋಂಬೇರಿತನ ಜಾಸ್ತಿ, ನಾಚಿಕೆ ಕೂಡ ಜಾಸ್ತಿನೇ. ಪುನಃ ಚಂದ್ರಿಕಾ ಹರಿತಾ ನಗ್ತಾ ಇದ್ರು. ಅದನ್ನು ನೋಡಿ ಸುಜಾತ ಕೋಪದಿಂದ ಹಲ್ ಕಚ್ತಾ ಇದ್ಲು. ಅತ್ತೆ, ಬಾಯಲ್ಲಿ ಹಲ್ಲಿರ್ಲಿ, ಮನೆಗೋಗಿ ಮಾವನ ಕಚ್ಬೇಕಲ್ವಾ? ಹೀಗೆ ಹರಿತಾ ಹೇಳಿದಾಗ ಸುಜಾತನಿಗೆ ಕೋಪ ಬಂದು ಅವರ ಮನೆಯಿಂದ ಮಾತನಾಡದೆ ಹೊರಗೆ ಬಂದು ನಡ್ಕೊಂಡೋಗ್ತಿದ್ಲು. ಹೇಗಾದ್ರೂ ನನ್ ಮಕ್ಕಳ ಕೈಯಿಂದ ನಿಮ್ ಕುತ್ತಿಗೆಗೆ ತಾಳಿ ಕಟ್ಸಿ ನನ್ ಮನೆ ಸೊಸೆಯಾಗಿ ಕರ್ಕೊಂಡೋಗಿ ಆಮೇಲೆ ನಿಮ್ಮನ್ನ ಚೆಂಡಾಟ ಆಡ್ತೀನಿ. ಹೀಗೆ ತನ್ನೊಳಗೆ ತಾನೇ ಮಾತಾಡ್ಕೊಂಡೋಗ್ತಾ ಇದ್ರು. ಅಕ್ಕ ತಂಗಿಯರಿಬ್ಬರು ನಗುತ್ತಾ, ಯಾಕೆ ತಂಗಿ ಸುಜಾತ ಅತ್ತೆ ಬಂದಾಗ ಎಲ್ಲ ಹೀಗೆ ಮಾಡ್ತಾ ಇದ್ದೀಯಾ? ಮತ್ತೆ ಇನ್ನೇನಕ್ಕ ಪದೇ ಪದೇ ಮನೆಗ್ ಬರೋದು? ಅವರ ಮಕ್ಕಳ ಬಗ್ಗೆ ನಮಗ್ ಗೊತ್ತಿಲ್ವಾ? ದೊಡ್ಡ ಯುವರಾಜನನ್ನು ಹೆತ್ತಿರುವ ಹಾಗೆ ಏನೇನೋ ಮಾತಾಡ್ತಾರೆ. ಅವರಿಗೆ ಬೇರೆ ಕೆಲ್ಸ ಇಲ್ವಾ? ನಮ್ಮನೇಲಿ ನಮಗ್ ಕೆಲ್ಸ ಇರಲ್ವಾ? ಆದ್ರೂ ಅವರು ವಯಸ್ಸಲ್ಲಿ ದೊಡ್ಡವರು, ನಮ್ಮ ತಂದೆ ತಾಯಿ ಇರುವಾಗ ಅವ್ರ ಜೊತೆ ಚೆನ್ನಾಗಿದ್ರು. ನಮಗೆ ಅತ್ತೆ ಬೇರೆ ಆಗ್ಬೇಕು. ಅದು ಮಾತ್ರ ಅಲ್ಲದೆ ಸೋಂಬೇರಿಯಾದ ಅವ್ರ ಮಕ್ಕಳನ್ನ ಯಾರೂ ಕೂಡ ಮದ್ವೆ ಮಾಡ್ಕೊಳ್ಳೋದಿಲ್ಲ ಅಂತ ಅವರಿಗೇನು ಗೊತ್ತಿಲ್ವಾ?
ಯಾವುದು ಏನೇ ಆದ್ರೂ ಕೆಲ್ಸಕ್ಕೋದ್ರೇನೆ ನಾವು ಸರಿಯಾಗದಕ್ಕ. ಈ ಅತ್ತೆ ತಲೆನೋವು ನಮ್ಮಿಂದ ತಡ್ಕೊಳಕ್ಕಾಗಲ್ಲ. ಹೌದು ತಂಗಿ, ಲಿಂಗಯ್ಯವರು ಕೆಲ್ಸಕ್ ಬನ್ನಿ ಅಂತ ಹೇಳಿದ್ರಲ್ವಾ, ಸರಿ ಬಾ ಹೋಗೋಣ. ಹಾಗೆ ಅವರಿಬ್ಬರು ಮಧ್ಯಾಹ್ನದ ಊಟವನ್ನು ತೆಗೆದುಕೊಂಡು ಲಿಂಗಯ್ಯ ಅವರ ಹೊಲಕ್ಕೆ ಕೆಲ್ಸ ಮಾಡ್ಲಿಕ್ಕೆ ಅಂತ ಹೋದ್ರು. ಹೀಗೆ ದಿನ ಕಳೀತಾ ಇತ್ತು. ಅಷ್ಟರಲ್ಲಿ ಬೇಸಿಗೆ ಕಾಲ ಬಂತು. ಅಕ್ಕ ತಂಗಿಯರಿಬ್ಬರು ಮನೆಯ ಹೊರಗಡೆ ಮಂಚ ಹಾಕೊಂಡ್ ಮಲ್ಕೊಂಡಿದ್ರು. ಆಕಾಶದಲ್ಲಿರುವ ಚಂದಮಾಮನನ್ನು ನೋಡಿ ಸಂತೋಷದಿಂದ ಮಾತಾಡ್ಕೊಂಡು ಮುಂದಿನ ಜೀವನದ ಬಗ್ಗೆ ಮಾತಾಡ್ತಿದ್ರು. ಅಕ್ಕ, ನಾವೊಂದೆರಡ್ಮೂರು ದಿನ ಪಟ್ಟಣಕ್ಕೆ ಹೋಗೋಣ. ಹಾಗೆ ಹೇಳಿದಾಗ ಚಂದ್ರಿಕಾ ಆಶ್ಚರ್ಯದಿಂದ, ಪಟ್ನನಾ? ಪಟ್ನಕ್ಕೆ ಯಾಕಮ್ಮ? ಕೆಲ್ಸ ಮಾಡ್ಕೊಂಡು ಬದುಕಕ್ಕಕ್ಕ. ಇವಾಗ ಊರಲ್ಲಿ ಚೆನ್ನಾಗಿ ತಾನೇ ಇದ್ದೀವಿ. ಬಿಸ್ಲಿಂದ ತಪ್ಪಿಸ್ಕೊಳ್ಳಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ ಅಂತೆ ವಾತಾವರಣದಲ್ಲಿ ಕೂಡ ಹೇಳ್ತಾ ಇದ್ದಾರಕ್ಕ. ದೊಡ್ಡವರೆಲ್ಲ ಹೇಳ್ತಾ ಇರ್ತಾರೆ ಬಿಸಿಲು ಕಾಲ ಬಂದ್ರೆ ಬರಡು ಭೂಮಿಯಾಗ್ಬಿಡುತ್ತೆ ಅಂತ. ಆಮೇಲೆ ಹಳ್ಳಿಯಲ್ಲಿ ಕೂಡ ಮಾಡ್ಲಿಕ್ಕೂ ಕೆಲ್ಸ ಇರೋದಿಲ್ಲ, ನೀರು ಇಲ್ದೆ ಹೊಲದಲ್ಲಿ ಕೂಡ ಏನೂ ಹಾಕಕ್ಕಾಗಲ್ಲ. ಹೀಗೆ ಮಾತಾಡ್ತಾ ಇದ್ದಾಗ ಮಂಚದ ಪಕ್ಕದಲ್ಲೇ ಸುಜಾತ ನಿಂತಂಗೆ ಆಯಿತು. ಅಷ್ಟೇ, ಅಕ್ಕ ತಂಗಿಯರಿಬ್ಬರು ಆಶ್ಚರ್ಯದಿಂದ ಎದ್ದು ಕೂತ್ರು. ಚಂದ್ರಿಕಾ, ಹರಿತಾ, ನನ್ ಮಕ್ಕಳನ್ನ ಮದ್ವೆ ಮಾಡ್ಕೊಳ್ಳಿ. ಆಮೇಲೆ ಬಿಸಿಲು ಕಾಲ ಬಂದ್ರೂ ಸರಿ, ಮಳೆಕಾಲ ಬಂದ್ರೂ ಸರಿ, ಚಳಿಕಾಲ ಬಂದ್ರೂ ಸರಿ, ನೀವು ಎಲ್ಲೂ ಹೋಗದೆ ನನ್ ಮಕ್ಳು ನಿಮ್ನ ಮನೆಯಲ್ಲೇ ಕೂರ್ಸಿ ಅವ್ರು ಸಂಪಾದನೆ ಮಾಡಿ ತಂದಾಕ್ತಾರೆ, ನಾನು ಚೆನ್ನಾಗಿ ನೋಡ್ಕೋತೀನಿ. ಹೀಗೆ ಸುಜಾತನ ಮಾತು ಕೇಳಿ ಹರಿತನಿಗೆ ಮತ್ತಷ್ಟು ಕೋಪ ಬಂತು. ಅವಳು ಕೋಪದಿಂದ, ನಿಮ್ಮ ಕತ್ತಿ ಇಸ್ಕಿ ನಿಮ್ನ ಕೊಂದ್ಬಿಡ್ಲಾ? ಸುಜಾತ ಎದುರ್ತಾ ಇದ್ಲು. ಇವಾಗ ಕೂಡ ಯಾಕತ್ತೆ ಸುಮ್ನೆ ಮನೆಗೋಗಿ? ಅದಲ್ಲ ಚಂದ್ರಿಕಾ, ನನ್ ಮಕ್ಕಳನ್ನ ನೀವೇ ಮದ್ವೆ ಮಾಡ್ಕೊಳ್ಳೋದಿದ್ರೆ ನನ್ ಮಕ್ಳ ಬಗ್ಗೆ ಗೊತ್ತಾಗಿ ಬೇರೆ ಯಾರಾದ್ರೂ ಮದ್ವೆ ಮಾಡ್ಕೋತಾರ ಹೇಳಿ? ಹಾಗೆ ಹೇಳಿದಾಗ ಚಂದ್ರಿಕಾ ಮತ್ತು ಹರಿತಾ ಎದ್ದು ನಿಂತ್ರು. ಚಂದ್ರಿಕಾ, ನೀವು ಬುದ್ಧಿವಂತ ಹೆಣ್ಮಕ್ಳು, ನೀವು ಮಾತ್ರ ನನ್ ಮಕ್ಕಳನ್ನ ಮದ್ವೆ ಮಾಡ್ಕೊಂಡು ಅವ್ರನ್ನ ಸರಿಯಾಗಿ ದಾರಿಗೆ ತರ್ತೀರಾ ಅಂತಾನೆ ನೀವು ಚೀ ಥೂ ಅಂತ ಉಗ್ದ್ರೂ ಕೂಡ ನಾನ್ ನಿಮ್ ಮನೆ ಹತ್ರ ಬಂದ್ ನಿಲ್ಲೋದು. ಹೀಗೆ ಸುಜಾತ ಕಣ್ಣೀರ್ ಹಾಕುತ್ತಾ ಅಲ್ಲಿ ನಿಂತು ಅಳ್ತಾ ಇದ್ಲು. ಆವಾಗ ತಾಯಿ ಮನ್ಸು ಏನು ಅಂತ ಹರಿತಾ ಮತ್ತು ಚಂದ್ರಿಕನಿಗೆ ಅರ್ಥವಾಯಿತು. ಸಮಾಧಾನವಾಗಿ ಹೇಳ್ಬೇಕು ಅಂತ ಚಂದ್ರಿಕಾ ಹೀಗೆ ಹೇಳಿದ್ಲು. ಅತ್ತೆ, ನಾವೇನು ಬುದ್ಧಿವಂತ ಹುಡುಗಿರಲ್ಲ ಅತ್ತೆ, ನಾವು ತುಂಬಾ ಬಡವರು. ಇನ್ ಮುಂದೆ ಯಾವಾಗ್ಲೂ ನನ್ ಮಕ್ಕಳನ್ನ ಮದ್ವೆ ಮಾಡ್ಕೊಳ್ಳಿ ಅಂತ ನಮಗೂ ಹೇಳ್ಬೇಡಿ ಅತ್ತೆ, ನಮಗೂ ತುಂಬಾ ಬೇಜಾರಾಗುತ್ತೆ. ಇನ್ ಮುಂದೆ ಇದ್ರ ಬಗ್ಗೆ ಮಾತೇ ಆಡ್ಬೇಡಿ. ಅದಲ್ಲ ಚಂದ್ರಿಕಾ, ನೀನು ದೊಡ್ಡವಳು, ನೀವು ಬಿಡಿ ಅತ್ತೆ, ಇನ್ ಮುಂದೆ ನಾವು ಅದ್ರ ಬಗ್ಗೆ ಏನೂ ಹೇಳೋದಿಲ್ಲ, ನೀವು ಮಾತಾಡ್ಬೇಡಿ. ಹಾಗೆ ಹೇಳಿದಾಗ ಸುಜಾತ ಅಲ್ಲಿಂದ ಹೊರಟು ಹೋದ್ರು. ಆನಂತರ ಅಕ್ಕ ತಂಗಿಯರು ಇಬ್ಬರು ಮಂಚದ ಮೇಲೆ ಮಲ್ಕೊಂಡು ಆಲೋಚನೆ ಮಾಡ್ತಿದ್ರು. ನಮ್ನ ಮದುವೆ ಮಾಡ್ಕೋಬಾರ್ದು ಅಂತ ಅವ್ರ ಮಕ್ಳು ನಮ್ನ ಎದುರಿಸಿದ್ರು ಅಂತ ಯಾಕಕ್ಕ ನೀನು ಅತ್ತೆ ಜೊತೆ ಹೇಳಲಿಲ್ಲ? ಹೇಳ್ಬೇಕಾಗಿತ್ತು ತಾನೆ. ಹೇಳಿದ್ರೆ ಜಗಳ ಆಗುತ್ತೆ ತಂಗಿ, ಅಣ್ಣ ತಮ್ಮಂದಿರಿಬ್ರು ನಮ್ಮೇಲೆ ಕೋಪ ಪಡ್ತಾರೆ.
ನಮ್ಮ ಮೇಲೆ ವೈರತ್ವವನ್ನು ಇಟ್ಕೋತಾರೆ. ಅದೆಲ್ಲ ನಮಗೆ ಯಾಕೆ ಹೇಳು? ಇಷ್ಟ ಇಲ್ಲ ಅಂತ ಹಾಗೇನೆ ಹೇಳ್ಬಿಡೋದು ಒಳ್ಳೇತ್ತಾನೆ. ಇವಾಗ ಆ ಮದ್ವೆ ಬಗ್ಗೆ ಎಲ್ಲ ಬಿಟ್ಟು ನಾವು ನಮ್ಮ ಮುಂದಿನ ಜೀವನದ ಬಗ್ಗೆ ಆಲೋಚನೆ ಮಾಡೋಣ. ಇವಾಗ ಬಿಸಿಲು ಕಾಲ ಬೇರೆ ಆರಂಭವಾಗಿದೆ. ಈ ಸಮಯದಲ್ಲಿ ನಾವು ಇಲ್ಲಿ ಮಲಗೋದು ಚೆನ್ನಾಗಿದೆ, ಆದ್ರೆ ಇದು ಸರಿಯಾಗಲ್ಲ ಅಲ್ವಾ? ಹೀಗೆ ತಂಗಿಯಾದ ಹರಿತ ಹೇಳ್ತಾ ಇದ್ದಾಗ ಅಕ್ಕನಾದ ಚಂದ್ರಿಕನಿಗೆ ಒಂದು ಐಡಿಯಾ ಬಂತು. ತಂಗಿ, ನನಗೆ ಒಂದು ಐಡಿಯಾ ಬಂದಿದೆ. ನಿಮಗೆ ಒಳ್ಳೆ ಐಡಿಯಾ ಬಂದಿದ್ಯಾ? ಏನಕ್ಕ ಅದು, ಬೇಗ ಹೇಳಿ. ತಂಗಿ, ಇದು ಬಿಸಿಲು ಕಾಲ ಆಗಿದ್ರಿಂದ ಎಲ್ಲರೂ ಹೊರಗಡೆನೆ ಮಲ್ಕೋಬೇಕಾಗುತ್ತೆ. ಹೊರಗಡೆ ಮಲ್ಗಕ್ಕೆ ಅವರಿಗೆ ಹಗ್ಗದ ಮಂಚ ಬೇಕಲ್ವಾ? ಮಂಚದ ಅವಶ್ಯಕತೆ ಇರುತ್ತೆ ಅಕ್ಕ, ಅವರು ನೆಲದ ಮೇಲೆ ಕೂಡ ಚಾಪೆ ಹಾಕೊಂಡ್ ಮಲ್ಕೋತಾರಲ್ವಾ? ಹಾಗೆ ಮಲ್ಕೊಂಡ್ರೆ ಅವರಿಗೆ ಅಪಾಯ ಕೂಡ ಬರ್ಬೋದಲ್ವಾ? ನೆಲದ ಮೇಲೆ ಮಲ್ಕೊಂಡಾಗ ಚೇಳು, ಹಾವು ಇನ್ನೇನಾದ್ರೂ ಕಚ್ಚಿ ಅವ್ರ ಜೀವಕ್ಕೆ ಅಪಾಯ ಆದ್ರೆ ಅದಕ್ಕೆ ತಾನೇ ಎಲ್ಲರೂ ಮಂಚದ ಮೇಲೆ ಮಲ್ಕೊಳ್ಳೋದು. ಅದು ಸರಿ ಅಕ್ಕ, ಮಂಚದ ಮೇಲೆ ಮಲ್ಕೋತಾರೆ, ಅದಕ್ಕೆ ನಾವೇನ್ ಮಾಡೋದು? ಅಯ್ಯೋ, ಆ ಮಂಚನ ತಯಾರಿಸೋದ್ ನಾವೇ ತಾನೇ. ಹೀಗೆ ಚಂದ್ರಿಕಾ ಸಂತೋಷದಿಂದ ಹೇಳುವಾಗ ಹರಿತನ ಮುಖ ಕೂಡ ಸಂತೋಷದಲ್ಲಿ ಬೆಳಗಿತ್ತು. ವಾರೇವಾ ಅಕ್ಕ, ಹಾಗಾದ್ರೆ ನಾಳೆಯಿಂದ ನಾವು ಕೂಡ ಮಂಚವನ್ನು ತಯಾರಿಸಿ ಮಾರಾಟ ಮಾಡೋಣ. ಹಗ್ಗದ ಮಂಚ ಇಲ್ಲದವರು ನಮ್ ಜೊತೆ ಮಂಚ ತಗೋತಾರೆ, ನಮಗೂ ಒಳ್ಳೆ ಲಾಭ ಬರುತ್ತೆ. ಇದ್ರಿಂದ ನಮಗೆ ಹಣ ಬರುತ್ತೆ, ನಾವು ಕೂಡ ಎಲ್ಲೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಈ ಊರು ನಮ್ಮ ತಾಯಿಗೆ ಸಮಾನ. ಎಷ್ಟೇ ಕಷ್ಟ ಬಂದ್ರೂ ಇದೇ ಊರಲ್ಲಿ ಹೇಗೆ ಜೀವನ ಮಾಡೋದು ಅಂತ ಆಲೋಚನೆ ಮಾಡ್ಬೇಕೇ ಹೊರತು ಈ ಊರನ್ನು ಬಿಟ್ಟು ಹೋಗೋದು ನಾವು ಮಾಡೋ ತಪ್ಪು ಅಲ್ವ ತಂಗಿ? ಸರಿ ಅಕ್ಕ, ಇನ್ಮುಂದೆ ನಾವು ಯಾವ ಊರಿಗೂ ಹೋಗೋದ್ ಬೇಡ. ಇದೇ ಊರಲ್ಲಿ ಇದ್ದು ನಾವು ಹಗ್ಗದ ಮಂಚವನ್ನು ತಯಾರಿಸಿ ಹಣ ಸಂಪಾದನೆ ಮಾಡಿ ಇಲ್ಲೇ ಜೀವನವನ್ನು ಮಾಡೋಣ. ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿಯರು ಚೆನ್ನಾಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆಯಿಂದ ಅಕ್ಕ ತಂಗಿಯರು ಇಬ್ಬರೂ ಸೇರಿ ಹಗ್ಗದ ಮಂಚವನ್ನು ತಯಾರಿಸಲು ಆರಂಭಿಸಿದ್ರು. ಅದನ್ನು ಮನೆ ಮುಂದೆನೆ ಇಟ್ಟು ಎಲ್ಲರೂ ನೋಡುವ ಹಾಗೆ ಸೇಲಿದೆ ಅಂತ ಬೋರ್ಡನ್ನು ಕೂಡ ಹಾಕಿದ್ರು. ಊರಿನ ಜನರೆಲ್ಲ ಕೂಡ ಆ ಮಂಚವನ್ನು ನೋಡಿ ತುಂಬಾ ಸಂತೋಷಪಟ್ಟು ಬಂದು ಆಶ್ಚರ್ಯದಿಂದ ನೋಡ್ತಿದ್ರು. ಎಲ್ಲರಿಗೂ ಮಂಚ ಇಷ್ಟ ಆದ ಕಾರಣ ಅವರೆಲ್ಲರೂ ಬಂದು ಹಣ ಕೊಟ್ಟು ತಗೊಂಡೋದ್ರು. ಆ ಹಣವನ್ನು ನೋಡಿ ಅಕ್ಕ ತಂಗಿಯರಿಬ್ಬರೂ ಆಶ್ಚರ್ಯಪಟ್ರು. ಆ ಹಣವನ್ನು ತಂದು ತೀರ್ಕೊಂಡಿರುವ ತನ್ನ ತಂದೆ ತಾಯಿಯ ಫೋಟೋ ಮುಂದೆ ಇಟ್ಟು ಬೇಡಿಕೊಂಡ್ರು. ಅಪ್ಪ, ಅಮ್ಮ, ನೀವು ಎಲ್ಲೇ ಇದ್ರೂ ನಮ್ಮನ್ನ ನೋಡ್ತಾನೇ ಇರ್ತೀರಾ. ನಾವು ತಯಾರಿಸುವಂತಹ ಈ ಹಗ್ಗದ ಮಂಚ ಚೆನ್ನಾಗಿ ವ್ಯಾಪಾರ ಮಾಡ್ಬೇಕು ಅಂತ ನಮ್ಮನ್ನ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗ್ಲೂ ಬೇಕು. ಅಪ್ಪ, ಅಮ್ಮ, ನಿಮ್ಮ ಇಬ್ಬರ ಪ್ರೀತಿಯನ್ನು ನನಗೆ ಅಕ್ಕ ತೋರಿಸ್ತಾ ಇದ್ದಾಳೆ. ನನ್ನ ಈ ಅಕ್ಕ ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂತ ಕೇಳ್ಕೊತೀನಿ. ಹೀಗೆ ಹೊರಗಡೆ ಬಂದು ಕೂತ್ಕೊಂಡು, ಹೇಗಿದೆ ತಂಗಿ ನಾವೇ ನೇಯುವಂತಹ ಈ ಹಗ್ಗದ ಮಂಚ? ತುಂಬಾ ಸೂಪರ್ ಆಗಿದೆ ಅಕ್ಕ, ನಿನ್ನ ಈ ಮಂಚ ತಯಾರಿಸುವ ಐಡಿಯಾ ಇವಾಗ ನನಗೆ ಅರ್ಥ ಆಯ್ತು. ಇನ್ ಮುಂದೆ ನೀನು ಏನೇ ಕೆಲಸ ಹೇಳಿದ್ರು ಅದೇ ಕೆಲ್ಸನ ಮಾಡೋದು, ನಿನ್ ಮಾತ್ ಮೀರಿ ನಡೆಯಲ್ಲ. ಇದು ನನ್ನ ಐಡಿಯಾ ಮಾತ್ರ ಅಲ್ಲ ತಂಗಿ, ಇದಕ್ಕೆಲ್ಲ ಮೂಲ ಕಾರಣ ನೀನೇ. ನೀನ್ ಮಾತ್ರ ಬಿಸಿಲು ಕಾಲ ಬಂತು ನಾವು ಪಟ್ನಕ್ಕೆ ಹೋಗೋಣ ಅಂತ ನನಗೆ ಹೇಳದಿದ್ರೆ ನಾನು ಇದ್ರ ಬಗ್ಗೆ ಆಲೋಚನೆನೇ ಮಾಡ್ತಾ ಇರ್ಲಿಲ್ಲ.
ಹೌದಕ್ಕ. ಹೀಗೆ ಅಕ್ಕ ತಂಗಿಯರು ಇಬ್ಬರು ಮಾತಾಡ್ತಾ ಇರುವಾಗ ಅಲ್ಲಿಗೆ ಸುಜಾತ ಬಂದ್ಲು. ಸುಜಾತನ ನೋಡಿ ಅಕ್ಕ ತಂಗಿಯರು ಎಲ್ಲೂ ಓಡಿ ಹೋಗಲಿಲ್ಲ. ನಿಮ್ಮ ಬುದ್ಧಿವಂತಿಕೆತನದಿಂದ ನಾನ್ ನಿಮ್ನ ಸೊಸೆಯಾಗಿ ಮಾಡ್ಕೋಬೇಕು ಅನ್ಕೊಂಡಿದ್ದೆ, ಆದ್ರೆ ನನ್ನ ಮಕ್ಕಳು ನಿಮ್ನ ಎದುರಿಸಿದ್ದಾರೆ ಅಂತ ವಿಷಯ ಗೊತ್ತಾಗಿ ನನಗೆ ಬೇಜಾರಾಯ್ತು. ಅಕ್ಕ ತಂಗಿಯರು ಚೆನ್ನಾಗಿರ್ಬೇಕು, ನನಗೆ ಎರಡು ಮಂಚ ಕೊಡಿ ಅಮ್ಮ. ಹೀಗೆ ಸುಜಾತ ಅಕ್ಕ ತಂಗಿಯರನ್ನು ಆಶೀರ್ವಾದ ಮಾಡಿ ಹಣ ಕೊಟ್ಟು ಎತ್ತಿನ ಗಾಡಿಯಲ್ಲೇ ಎರಡು ಹಗ್ಗದ ಮಂಚವನ್ನು ತೆಗೆದುಕೊಂಡು ಮನೆಗೆ ಹೋದ್ರು. ಹೀಗೆ ಬುದ್ಧಿವಂತ ಹಳ್ಳಿಯ ಅಕ್ಕ ತಂಗಿಯರು ತುಂಬಾ ಸಂತೋಷವಾಗಿ ಇದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.
ಪಟ್ಟಣದ ಅಕ್ಕ ಹಳ್ಳಿಯ ತಂಗಿ ಮೊದಲನೇ ಭಾಗ. ಒಂದೂರಿನಲ್ಲಿ 10 ವಯಸ್ಸಿನ ಚಂದ್ರಿಕಾ, 7 ವಯಸ್ಸಿನ ಹರಿತಾ ಅನ್ನುವ ಅಕ್ಕ ತಂಗಿಯರಿದ್ರು. ಅವರಿಬ್ರು ಕೂಡ ಅದೇ ಊರಲ್ಲಿದ್ದ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಳ್ತಾ ಇದ್ರು. ಚಂದ್ರಿಕಾಗೆ ಪಟ್ಟಣಕ್ಕೆ ಹೋಗ್ಬೇಕು ಅನ್ನೋದೇ ಆಸೆ. ಊರಿನಲ್ಲಿ ಎಲ್ಲಿ ಕಾರ್ ಇದ್ರೂ ಸರಿ, ಆ ಕಾರ್ ಹತ್ರ ಹೋಗಿ ನಿಂತ್ಕೊಂಡು ಆ ಕಾರನ್ನ ನೋಡ್ತಾನೆ ಇರ್ತಿದ್ಲು. ಆ ಕಾರೊಳಗಡೆ ಅವಳಿರೋ ಹಾಗೆ ಕಲ್ಪನೆ ಮಾಡ್ಕೊಳ್ತಿದ್ಲು. ಆದ್ರೆ ಹರಿತಾಳಿಗೆ ಅವಳು ಬಾಳ್ತಾ ಇರುವ ಹಳ್ಳಿ ಅಂದ್ರೆ ವ್ಯವಸಾಯ ಅಂದ್ರೆ ತುಂಬಾ ಇಷ್ಟ. ಯಾವಾಗ್ಲೂ ವ್ಯವಸಾಯ ಮಾಡುವವರ ಮನೆಗೆ ಹೋಗಿ ಅಲ್ಲಿರುವ ನೇಗಿಲನ್ನ ಮುಟ್ಟಿ ನೋಡಿ ಸಂತೋಷ ಪಡ್ತಿದ್ಲು. ಒಂದಿನ ಚಂದ್ರಿಕಾ ಹರಿತಾ ಇಬ್ರು ಸ್ಕೂಲ್ ಮುಗ್ದು ಮನೆಗ್ ಬಂದ್ ನೋಡ್ದಾಗ ಮನೆಗೆ ಬೀಗ ಹಾಕಿತ್ತು. ಅಕ್ಕ, ಬ್ಯಾಗನ್ನ ಎಲ್ಲೇ ಇಟ್ಬಿಟ್ಟು ನಾವು ಹೊಲಕ್ ಹೋಗೋಣ್ವಾ? ಹೊಲಕ್ಕೆ ಯಾಕೆ ಹರಿತಾ, ಯಾವಾಗ್ಲೂ ಹೋಗ್ತಿದೀವಿ ಅಲ್ವಾ? ಇವತ್ತು ರೋಡ್ ಹತ್ರ ಹೋಗಿ ಕಾರ್ ನೋಡೋಣ್ವಾ? ಇಲ್ಲ ಅಕ್ಕ, ನನ್ಗ್ಯಾಕೋ ಹೊಲಕ್ ಹೋಗೋದೇ ಇಷ್ಟ, ನಾವು ಹೊಲಕ್ಕೆ ಹೋಗೋಣ್ವಾ? ಸರಿ, ಸ್ವಲ್ಪ ಹೊತ್ತು ಇಲ್ಲೇ ಇದ್ಬಿಟ್ಟು ಆಮೇಲೆ ಹೋಗೋಣ. ಇವಾಗ ತಾನೇ ಸ್ಕೂಲ್ ತನಕ ನಡ್ಕೊಂಡು ಹೋಗಿ ಬಂದಿದ್ದು. ಆ ಸರಿ ಅಕ್ಕ, ಆಮೇಲೆ ಹೋಗೋಣ. ಹಾಗಂತ ಹರಿತಾ ಹಾಗೂ ಚಂದ್ರಿಕಾ ಮಾತಾಡ್ತಿದ್ದಾಗ ಈ ಕಡೆ ಹೊಲದಲ್ಲಿ ವೀರಯ್ಯ ಅಳುತ್ತಾ ನಡ್ಕೊಂಡ್ ಬರ್ತಾ ಇದ್ದ. ಆವಾಗ ಅಲ್ಲಿದ್ದ ಒಂದು ಮದ್ದು ಬಾಟಲ್ನ ನೋಡ್ದ. ಆ ಮದ್ದು ಬಾಟ್ಲನ್ನ ನೋಡ್ದಾಗ ಅವನ್ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ನನ್ನ ಕುಟುಂಬದ ಒಳ್ಳೇದಕ್ಕೆ ನಾನಿದನ್ನ ಮಾಡ್ಲೇಬೇಕು ಹಾಗಂತ ಅಂದ್ಕೊಂಡು ವೀರಯ್ಯ ಆ ಕಡೆ ಈ ಕಡೆ ಯಾರಾದ್ರೂ ಇದ್ದಾರಾ ಅಂತ ನೋಡ್ದ. ಆಮೇಲೆ ಆ ಮದ್ದು ಬಾಟ್ಲನ್ನ ತಗೊಂಡು ಮರದ ಕೆಳಗಡೆ ನಿಂತ್ಕೊಂಡಿದ್ದ ಅವನ ಹೆಂಡತಿಯಾದ ಕಮಲ ಹತ್ತಿರ ಅವನು ನಡ್ಕೊಂಡ್ ಬಂದ. ಕಮಲ, ಇಲ್ ನೋಡು, ಮದ್ದು ಬಾಟ್ಲು ಸಿಕ್ಕಿದೆ. ಮೊದ್ಲು ನಾನ್ ಕುಡಿತೀನಿ, ಆಮೇಲೆ ನೀನ್ ಕುಡಿ. ರಾತ್ರಿ ಆಗೋಷ್ಟ್ರಲ್ಲಿ ನಮ್ಮ ಇಬ್ರು ಪ್ರಾಣನೂ ಹೋಗಿರುತ್ತೆ. ರೀ, ನಮ್ಮ ಮಕ್ಳ ಬಗ್ಗೆ ಏನಾದ್ರೂ ಯೋಚನೆ ಮಾಡಿ. ಮಕ್ಳು ನಾವಿಲ್ಲಂದ್ರೆ ಏನ್ ಮಾಡ್ತಾರೆ? ಅಯ್ಯೋ ಹುಚ್ಚಿ, ಇವತ್ತು ನಾವು ಸಾಯಕ್ಕೆ ಯಾರ್ ಕಾರಣನೋ ಅವರೇ ನಾಳೆ ನಮ್ಮ ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ಒಬ್ರು ಅನ್ನ ಕೊಡ್ತಾರೆ, ಒಬ್ರು ಸಾರ್ ಕೊಡ್ತಾರೆ, ಇನ್ನೊಬ್ರು ಕುಡಿಯಕ್ ನೀರ್ ಕೊಡ್ತಾರೆ. ಅವ್ರಿಗೆ ಯಾವುದೇ ಕಷ್ಟನೂ ಇರಲ್ಲ. ನಾನಂತಿದ್ದನ್ನ ಕುಡ್ದೇ ಕುಡಿತೀನಿ ಹಾಗಂತ ಹೇಳಿ ವೀರಯ್ಯ ಆ ಬಾಟ್ಲನ್ನ ಓಪನ್ ಮಾಡಿ ನೋಡ್ದಾಗ ಅದ್ರಲ್ಲಿ ಯಾವುದೇ ಮದ್ದೂನೇ ಇಲ್ಲ. ಅದನ್ ನೋಡಿ ಅವನು ನಿರಾಶೆ ಪಟ್ಟ.
ನೋಡಿದ್ರ, ನಾವು ಸಾಯೋದ್ರಲ್ಲಿ ಆ ದೇವ್ರಿಗೂ ಕೂಡ ಇಷ್ಟ ಇಲ್ಲ ರೀ. ಇಲ್ ನೋಡು, ಸಾಲ ಕೊಟ್ಟೋರ್ ಕೈಯಲ್ಲಿ ನಾನು ಏಟ್ ತಿಂದು ಸಾಯಲ್ಲ. ಇವಾಗ ಮದ್ದಿಲ್ಲಂದ್ರೆ ಏನು, ಹಗ್ಗ ಇದೆ ಅಲ್ವಾ, ಈ ಮರದಲ್ಲಿ ನೇಣ್ ಹಾಕೊಂಡು ಸಾಯೋಣ ಹಾಗಂತ ಹೇಳ್ದ ವೀರಯ್ಯ. ಹೀಗಿರುವಾಗ ಚಂದ್ರಿಕಾ ಹರಿತಾ ಇಬ್ರು ಕೂಡ ಅವರ ತಂದೆ ತಾಯಿಯಾದ ವೀರಯ್ಯ ಹಾಗೂ ಕಮಲಾನ ಹುಡ್ಕೊಂಡು ಮಾತಾಡ್ಕೊಂಡೇ ಹೊಲಕ್ಕೆ ಬಂದ್ರು. ಹೊಲದಲ್ಲಿ ಎಲ್ಲಾ ಕಡೆ ಹುಡುಕಿದ್ರು ಕೂಡ ಅವ್ರ ಅಪ್ಪ ಅಮ್ಮ ಇಬ್ರು ಅವ್ರಿಗೆ ಸಿಗ್ಲಿಲ್ಲ. ಏನಕ್ಕ, ಹೊಲದಲ್ಲಿ ಅಪ್ಪ ಅಮ್ಮ ಕಾಣಿಸ್ತಿಲ್ಲ? ಹೊಲದಲ್ಲಿ ಇಲ್ಲ ಅಂದ್ರೆ ಆ ಮರದ ಕೆಳಗಡೆ ಕೂತ್ಕೊಂಡಿರ್ಬೋದು ಹರಿತಾ, ಬಾ ಅಲ್ಲಿಗೆ ಹೋಗೋಣ ಹಾಗಂತ ಚಂದ್ರಿಕಾ ಹರಿತಾ ಇಬ್ರು ಆ ಮರದ ಹತ್ರ ಹೋಗಿ ನೋಡಿದಾಗ ಆ ಮರದಲ್ಲಿ ವೀರಯ್ಯ ಕಮಲ ಇಬ್ರು ನೇಣ್ ಹಾಕೊಂಡಿದ್ರು. ಅದ್ರ ನೋಡಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಅವ್ರ ಕಾಲುಗಳನ್ನ ಹಿಡ್ಕೊಂಡು ಅಪ್ಪ ಅಮ್ಮ ಅಂತ ಜೋರಾಗಿ ಅಳಕ್ಕೆ ಶುರು ಮಾಡಿದ್ರು. ಹಾಗೆ ಅವರಿಬ್ರು ಅಳುವ ಶಬ್ದ ಕೇಳಿ ಅಕ್ಕಪಕ್ಕ ಹೊಲದಲ್ಲಿ ಕೆಲಸ ಮಾಡೋರು ಎಲ್ರೂ ಅಲ್ಲಿಗೆ ಬಂದ್ರು. ತಕ್ಷಣ ವೀರಯ್ಯ ಹಾಗೂ ಕಮಲ ಹೆಣನ ಅವರು ಮನೆಗೆ ತಗೊಂಡು ಹೋದ್ರು. ಅವರ ಹೆಣಗಳಿಗೆ ಎಲ್ರೂ ಸೇರಿ ಮಾಲೆ ಹಾಕಿದ್ರು. ಪಾಪ ಚಂದ್ರಿಕಾ ಹರಿತಾ ಇಬ್ರು ತಂದೆ ತಾಯಿ ಹತ್ರ ಕೂತ್ಕೊಂಡು ತುಂಬಾ ಜೋರಾಗಿ ಅಳ್ತಾ ಇದ್ರು. ಊರಿನವರು ಅವ್ರನ್ನ ನೋಡ್ತಾ ಇದ್ರು. ಆವಾಗ ಅಲ್ಲಿಗೊಂದು ಕಾರ್ ಬಂತು, ಒಂದು ಸೈಕಲ್ ಬಂತು. ಆವಾಗ ಸುದರ್ಶನ್ ಇಳಿದು ಈ ರೀತಿ ಹೇಳಿದ್ರು, ಮಾಧವಯ್ಯ ಅವ್ರೆ, ಎಲ್ಲ ಕಾರ್ಯಕ್ಕೂ ಏರ್ಪಾಡ್ ಮಾಡಿ ಹಾಗಂತ ಹೇಳಿ ಅವನ್ ಸ್ವಲ್ಪ ಹಣ ಕೊಟ್ಟ. ಹಾಗೆ ಅವ್ರಿಗೆ ಮಾಡ್ಬೇಕಾಗಿರುವ ಅಂತಿಮ ಸಂಸ್ಕಾರನ ಮಾಡಿ ಮುಗ್ಸೋದ್ರು. ಪಾಪ ಹರಿತ ಹಾಗೂ ಚಂದ್ರಿಕಾ ಇಬ್ರು ಮನೆಯಲ್ಲಿ ಅಳ್ತಾ ಇದ್ದಾಗ ಮಾಧವಯ್ಯ ಸಮಾಧಾನ ಮಾಡಿದ್ರು. ಆವಾಗ ಸುದರ್ಶನ್ ಗೋಪಯ್ಯ ಇಬ್ರು ಅಲ್ಲಿಗ್ ಬಂದ್ರು. ಮಾಧವಯ್ಯ ಅವ್ರೆ, ನಾನು ದೊಡ್ಡ ಮಗಳನ್ನ ನನ್ ಜೊತೆ ಕರ್ಕೊಂಡು ಹೋಗ್ತೀನಿ. ನಿಮಗ್ ಗೊತ್ತು ತಾನೆ, ನನಗೆ ಇಲ್ಲಿವರೆಗೂ ಮಕ್ಳು ಇಲ್ಲ. ಆ ಹುಡುಗಿನ ನಾನು ಚೆನ್ನಾಗಿ ಓದಿಸ್ತೀನಿ. ನಾನು ನನ್ನ ಹೆತ್ ಮಗಳ ಥರ ಅವಳನ್ನ ನೋಡ್ಕೊಳ್ತೀನಿ. ಹಾ ಮಾಧವಯ್ಯ ಅವ್ರೆ, ನಾನು ಕೂಡ ಚಿಕ್ಕವಳನ್ನ ಕರ್ಕೊಂಡು ಹೋಗ್ತೀನಿ. ನನ್ನಿಂದ ಆದಷ್ಟು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ಅವಳಿಗೆ ಯಾವುದೇ ಸಮಸ್ಯೆನೂ ಬರಲ್ಲ ನನ್ನ ಹತ್ರ. ಅವಳನ್ನ ನನ್ನ ಜೊತೆ ಕಳಿಸಿ ನೀವು. ನಿಮ್ಮಿಬ್ಬರನ್ನ ನೋಡಿದ್ರೆ ತುಂಬಾ ಖುಷಿ ಅನ್ಸುತ್ತೆ. ಅನಾಥ ಮಕ್ಕಳು ಹೋದ್ರೆ ಹೋಗ್ಲಿ ಅಂತ ಬಿಡದೆ ನೀವು ಕರ್ಕೊಂಡು ಹೋಗಿ ಸ್ವಂತ ಮಕ್ಕಳ ಥರ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ಅದು ಒಳ್ಳೆ ವಿಷಯ. ಸರಿ, ನೀವಿಬ್ರು ಇವಾಗ ಹೋಗಿ ನಾಳೆ ಬನ್ನಿ, ಅವರನ್ನ ಕಳಿಸ್ತೀನಿ ಹಾಗಂತ ಮಾಧವಯ್ಯ ಹೇಳಿದ್ರಿಂದ ಅವರಿಬ್ರು ಅಲ್ಲಿಂದ ಹೋದ್ರು. ಚಂದ್ರಿಕಾ, ಹರಿತಾ ಇಬ್ರು ಇಲ್ಲಿಗೆ ಬನ್ನಿಮ್ಮ ಹಾಗಂತ ಮಾಧವಯ್ಯ ಕರೆದಾಗ ಅವರಿಬ್ರು ಅವನ ಹತ್ರ ಹೋದ್ರು. ನಾಳೆ ನಿಮ್ಮಲ್ಲಿ ಒಬ್ರು ಪಟ್ನಕ್ಕೆ ಹೋಗ್ಬೇಕು, ಇನ್ನೊಬ್ರು ಹಳ್ಳಿಗೆ ಹೋಗ್ಬೇಕು. ಯಾರು ಎಲ್ಲಿಗೆ ಹೋಗೋದಂತ ನೀವೇ ನಿರ್ಧಾರ ಮಾಡ್ಕೊಳ್ಳಿ ಹಾಗಂತ ಮಾಧವಯ್ಯ ಹೇಳ್ತಾ ಇದ್ದಾಗ ಪಕ್ಕದ ಮನೆ ಪಾರ್ವತಿ ಆಹಾರ ತಗೊಂಡ್ ಬಂದ್ರು. ಆವಾಗ ಮಾಧವಯ್ಯ ಅಲ್ಲಿಂದ ಹೋದ್ರು. ಪಾರ್ವತಿ ಮಕ್ಳಿಗೆ ಆಹಾರ ಕೊಟ್ಟಾಗ ಮಕ್ಳಿಬ್ರು ಅಳುತ್ತಾ ಊಟ ಮಾಡಿದ್ರು. ಅಪ್ಪ ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಗ್ಗೆ ಹರಿತಾ ಹಾಗೂ ಚಂದ್ರಿಕಾ ಇಬ್ರು ಕೂಡ ಅದೇ ಊರಲ್ಲಿದ್ದ ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂಡು ಈ ರೀತಿ ಮಾತಾಡ್ತಾ ಇದ್ರು.
ಅಕ್ಕ, ನಿಜವಾಗ್ಲೂ ಇಲ್ಲಿಂದ ಕೆಳಗಡೆ ಬಿದ್ರೆ ನಾವು ಅಪ್ಪಮ್ಮನ ಜೊತೆ ಹೋಗ್ಬಿಡ್ತೀವಾ? ಹೌದು ಹರಿತಾ, ನಾವಿಬ್ರು ಇಲ್ಲಿಂದ ಕೆಳಗಡೆ ಬಿದ್ರೆ ಸತ್ತೋಗ್ತೀವಿ ಅಲ್ವಾ? ಅಕ್ಕ, ನನಗ್ ಬೀಳಕ್ ಭಯ ಆಗ್ತಾ ಇದೆ ಅಕ್ಕ. ಹೆದ್ರಬೇಡಮ್ಮ, ಕಣ್ ಮುಚ್ಕೊಂಡು ಕೆಳಗಡೆ ಬಿದ್ಬಿಡು. ನಾನು 1 2 3 ಹೇಳ್ತೀನಿ. 3 ಅನ್ವಾಗ ಕೆಳಗಡೆ ಬಿದ್ಬಿಡೋಣ. ಆವಾಗ ಅಪ್ಪ ಅಮ್ಮನ ಜೊತೆ ಹೋಗ್ಬಿಡ್ಬೋದು. ಸರಿ ಅಕ್ಕ, ನೀನು ಲೆಕ್ಕ ಮಾಡು. ಹಾಗಂತ ಹೇಳಿ ಹರಿತಾ ಕಣ್ಮುಚ್ಕೊಂಡ್ಲು. ಆವಾಗ ಚಂದ್ರಿಕಾ ಲೆಕ್ಕ ಮಾಡ್ತಾ ಇದ್ಲು. ಆವಾಗ್ಲೇ ಮಾಧವಯ್ಯ ಅಲ್ಲಿಗ್ ಬಂದ್ರು. ಆ, ಯಾಕಮ್ಮ ಲೇಟ್ ಮಾಡ್ತಾ ಇದ್ದೀರಾ? ಬೇಗ, ನೀವು ಕೆಳಗಡೆ ಬೀಳೋದನ್ನ ನೋಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಅಪ್ಪಮ್ಮನ ಜೊತೆ ಹೋಗ್ಬೇಕು ಅಲ್ವಾ? ಹ್ಮ್ ಹ್ಮ್ ಬೀಳಿ ಬೀಳಿ. ಹಾಗಂತ ಮಾಧವಯ್ಯ ಹೇಳಿದನ್ನ ಕೇಳಿ ಚಂದ್ರಿಕಾ ಹರಿತಾ ಇಬ್ರು ಅಳುತ್ತಾ ಬಂದು ಅವರನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಮಕ್ಳೇ, ಇಲ್ಲಿ ನಾವು ಮಾತಾಡೋದು ಬೇಡ, ಬನ್ನಿ ಕೊಳದ ಹತ್ರ ಹೋಗಿ ಕೂತ್ಕೊಂಡು ನಾವು ಮಾತಾಡೋಣ. ಹಾಗಂತ ಹೇಳಿ ಮಾಧವಯ್ಯ ಮಕ್ಳಿಬ್ರನ್ನ ಕರ್ಕೊಂಡು ಕೆಳಗಡೆ ಇರುವ ಕೊಳದ ಹತ್ತಿರ ಬಂದ್ರು. ಅಲ್ಲಿರುವ ಬಂಡೆಕಲ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಇವಾಗ ಹೇಳಿಮ್ಮ, ಇಬ್ರು ಯಾಕೆ ಸಾಯ್ಬೇಕು ಅನ್ನುವ ನಿರ್ಧಾರಕ್ಕೆ ಬಂದ್ರಿ? ಅಮ್ಮ ಅಪ್ಪನ ಹತ್ರ ಹೋಗ್ಬೇಕು ಅಂತ ಆಸೆ ಆಯ್ತು. ಹೌದು, ಅಪ್ಪ ಅಮ್ಮನ ಜೊತೆ ಹೋಗ್ಬೇಕಂತ ನಮ್ಗೆ ಆಸೆ ಆಯ್ತು. ಇಲ್ ನೋಡಿ ಮಕ್ಳೇ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ಒಬ್ರು ಪಟ್ನದಿಂದ ಬರ್ತಾ ಇದ್ದಾರೆ, ಇನ್ನೊಬ್ರು ಹಳ್ಳಿಯಿಂದ ಬರ್ತಾ ಇದ್ದಾರೆ. ನೀವು ಅವ್ರ ಜೊತೆ ಹೋಗ್ಬೋದು ಅಲ್ವಾ? ಇಲ್ಲ ಅಯ್ಯ, ನಾವು ಅವ್ರ ಜೊತೆ ಹೋಗಲ್ಲ. ನಾವು ನಿಮ್ಮ ಹತ್ರನೇ ಕೆಲ್ಸ ಮಾಡ್ತೀವಿ. ಏನ್ ಕೆಲ್ಸ ಬೇಕಾದ್ರೂ ಕೊಡಿ, ನಾವು ಖಂಡಿತ ಮಾಡ್ತೀವಿ. 2 ಹೊತ್ತು ಊಟ ಕೊಡಿ, ನಿಮ್ ಮಕ್ಳು ಉಪಯೋಗ ಮಾಡಿದ ಬಟ್ಟೆಗಳನ್ನ ಕೊಡಿ, ಅದನ್ನ ಹಾಕೊಂಡು ನಾವು ಇಲ್ಲೇ ಇದ್ಬಿಡ್ತೀವಿ. ಹೌದು ಯಜಮಾನ್ರೆ, ದಯವಿಟ್ಟು ನಮ್ಮನ್ನ ಎಲ್ಲೂ ಕಳಿಸ್ಬೇಡಿ. ನನಗೇಂತಿರೋದು ನಮ್ಮ ಅಕ್ಕ, ನಮ್ಮ ಅಕ್ಕನಿಗಿರೋದು ನಾನ್ ಮಾತ್ರ. ನಮ್ಮ ಇಬ್ರನ್ನ ಬೇರೆ ಮಾಡ್ಬೇಡಿ. ನೀವು ಕೆಲ್ಸ ಕೊಡಿ, ನಾವು ಮಾಡ್ತೀವಿ. ನಾವ್ ಹೇಗಾದ್ರೂ ನಮ್ಮನೇಲೇ ಇರ್ತೀವಿ. ಹಾಗಲ್ಲಮ್ಮ, ನೀವು ಇಲ್ಲಿ ಇರಕ್ಕಾಗಲ್ಲಮ್ಮ. ಯಾಕೆ ನಮ್ಮ ಅಪ್ಪ ಅಮ್ಮನಿಗೆ ಸಾಲ ಕೊಟ್ಟವರು ನಮ್ಮನ್ನ ಕಲ್ಲಿಂದ ಹೊಡೆದು ಬೆರೆಸ್ತಾರ? ಇಲ್ಲ ಅಂದ್ರೆ ಊರ್ ಮಧ್ಯದಲ್ಲಿರೋ ಮರದಲ್ಲಿ ಕಟ್ಹಾಕಿ ನಮ್ಮನ್ನ ಅವ್ರು ಹೊಡಿತಾರ? ಹೇಳಿ, ಅವ್ರು ಏನ್ ಮಾಡ್ತಾರೆ? ಏನ್ ಮಾಡಿದ್ರು ಪರವಾಗಿಲ್ಲ. ಇಲ್ ನೋಡಿ ಮಕ್ಳೇ, ನಾನು ನಿಮಗೋಸ್ಕರ ಯೋಚನೆ ಮಾಡ್ತಾ ಇದ್ದೀನಿ, ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ. ಹರಿತಾ, ನಿಮ್ಮ ಅಕ್ಕ ಚೆನ್ನಾಗಿರ್ಬೇಕು ಅನ್ನುವ ಆಸೆ ನಿನಗಿಲ್ವಾ ಹೇಳು? ಹ್ಞೂ, ಅವಳು ಚೆನ್ನಾಗಿರ್ಬೇಕು. ಹಾಗೇನೆ ಚಂದ್ರಿಕಾ, ನಿನ್ ತಂಗಿ ಚೆನ್ನಾಗಿರ್ಬೇಕು ಅನ್ನುವ ಆಸೆ ನಿನಗಿಲ್ವಾ ಹೇಳು? ಅವಳು ಚೆನ್ನಾಗಿರ್ಬೇಕು.
ನೀವಿಬ್ರು ಚೆನ್ನಾಗಿರ್ಬೇಕು ಅಂದ್ರೆ ಒಬ್ರು ಪಟ್ನಕ್ಕೆ ಹೋಗ್ಲೇಬೇಕು, ಇನ್ನೊಬ್ರು ಹಳ್ಳಿಗೆ ಹೋಗ್ಲೇಬೇಕು. ದಯವಿಟ್ಟು ನನ್ ಮಾತ್ ಕೇಳಿ ಅಮ್ಮ. ಹಾಗಂತ ಮಾಧವಯ್ಯ ಹೇಳಿದನ್ನ ಕೇಳಿ ಮಕ್ಳು ಸರಿ ಅಂತ ಒಪ್ಕೊಂಡು ಮನೆಗ್ ಹೋದ್ರು. ಆವಾಗ್ಲೇ ಮನೆ ಮುಂದ್ಗಡೆ ಕಾನು ಬಂದು ನಿಂತ್ಕೊಂಡಿತ್ತು, ಸೈಕಲ್ ಕೂಡ ಬಂತು. ಗೋಪಯ್ಯ ಹಾಗೂ ಸುದರ್ಶನ್ ಇಬ್ರು ಒಬ್ರನ್ನೊಬ್ರು ನೋಡ್ಕೊಂಡು ಗುರಾಯಿಸ್ತಾ ಇದ್ರು. ಆವಾಗ್ಲೇ ಚಂದ್ರಿಕಾ, ಹರಿತಾ, ಮಾಧವಯ್ಯ ಅಲ್ಲಿಗೆ ಬಂದ್ರು. ತಪ್ಪು ತಿಳ್ಕೊಳ್ಬಿಡಿ, ಮಕ್ಳನ್ನ ಸುಮ್ನೆ ಹೊರಗಡೆ ಕರ್ಕೊಂಡು ಹೋಗಿದ್ದೆ. ಆ ಹರಿತಾ ಬಾಮ, ಬಟ್ಟೆ ಎಲ್ಲ ತಗೊಂಡು ನನ್ ಜೊತೆ ಬಾ. ಆ ಚಂದ್ರಿಕಾ ಬಾ, ನನ್ ಜೊತೆ ಕಾರಲ್ಲಿ ಹೋಗೋಣ. ಹಾಗಂತ ಹೇಳಿದಾಗ ಮಕ್ಳಿಬ್ರು ಜೋರಾಗಿ ಅಳ್ತಾ ಇದ್ರು. ಅಕ್ಕ, ನೀನಾದ್ರೂ ಮಾವನ್ ಜೊತೆ ಹೇಳಕ್ಕ, ನಾನು ನಿನ್ ಜೊತೆನೆ ಬರ್ತೀನಕ್ಕ, ನಿನ್ನನ್ ಬಿಟ್ಬಿಟ್ಟು ನನ್ನಿಂದ ಇರಕ್ಕಾಗಲ್ಲ ಅಕ್ಕ, ಹೇಳಕ್ಕ. ಹಾಗಂತ ಹರಿತ ಹೇಳಿದನ್ನ ಕೇಳಿ ಸುದರ್ಶನ್ ಜೋರಾಗಿ ನಗಾಡ್ತಾ ಇದ್ದ. ಗೋಪಯ್ಯ ಬೇಜಾರ್ ಮಾಡ್ಕೊಂಡ. ಆವಾಗ ಚಂದ್ರಿಕಾ, ಇಲ್ಲ ಹರಿತಾ, ಮಾವ ನನ್ನನ್ ಮಾತ್ರ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾರೆ, ಇಬ್ರನ್ನ ಅವರಿಂದ ಕರ್ಕೊಂಡು ಹೋಗಕ್ಕಾಗಲ್ಲ. ಅಪ್ಪ ಅಮ್ಮ ಇಲ್ಲ ಅಲ್ವಾ, ನಮ್ಮಿಬ್ರನ್ನ ಇವ್ರಿಬ್ರು ಹಂಚ್ಕೊಳ್ತಿದ್ದಾರೆ. ನನ್ನನ್ನ ಮಾವ ಕರ್ಕೊಂಡು ಹೋಗ್ತಿದ್ದಾರೆ, ನಿನ್ನನ್ನ ಚಿಕ್ಕಪ್ಪ ಕರ್ಕೊಂಡು ಹೋಗ್ತಿದ್ದಾರೆ. ಏನಾದ್ರೂ ಒಂದ್ ಮಾಡಕ್ಕ, ನಾನ್ ಕೂಡ ನಿನ್ ಜೊತೆನೆ ಬರ್ತೀನಕ್ಕ. ಹಾಗಂತ ಹರಿತ ಹೇಳಿದನ್ನ ಕೇಳಿ ಚಂದ್ರಿಕಾ ಅಳುತ್ತಾ ಕಾರ್ ಹತ್ರ ಹೋದ್ಲು. ಈ ಕಡೆ ಹರಿತಾ ಸೈಕಲ್ ಹತ್ರ ಹೋದ್ಲು. ಊರಲ್ಲಿ ನಡೆಯುವ ಒಂದೊಂದು ಹಬ್ಬಕ್ಕೂ ನಾನ್ ನಿಮ್ಮೆಲ್ರಿಗೂ ಫೋನ್ ಮಾಡ್ತೀನಿ, ಮಕ್ಳನ್ನ ಕರ್ಕೊಂಡು ಬಂದ್ಬಿಡಿ. ಹಾ ಖಂಡಿತ ಮಾಧವಯ್ಯ ಅವ್ರೆ, ನೀವು ಹೇಳಿದ್ಮೇಲೆ ಬರ್ದೇ ಇರಕ್ಕಾಗುತ್ತಾ? ಆದ್ರೆ ಒಂದ್ ವಾರಕ್ಕಿಂತ ಮುಂಚೆನೆ ಹೇಳ್ಬಿಡಿ. ಹೌದು ಮಾಧವಯ್ಯ ಅವ್ರೆ, ನೀವು ಸಡನ್ ಆಗಿ ಹೇಳಿದ್ರೆ ಮಕ್ಳನ್ನ ಕರ್ಕೊಂಡ್ ಬರಕ್ಕಾಗಲ್ಲ, ಸ್ವಲ್ಪ ಮುಂಚೆನೆ ಹೇಳ್ಬಿಡಿ. ಹಾ ಖಂಡಿತ, ಒಂದ್ ವಾರಕ್ಕಿಂತ ಮುಂಚೆನೆ ನಿಮ್ಮೆಲ್ರ ಹತ್ರನೂ ಹೇಳ್ತೀನಿ. ಹಾಗೆ ಚಂದ್ರಿಕಾ ಹೋಗಿ ಕಾರಲ್ಲಿ ಹತ್ತಿ ಕೂತ್ಕೊಂಡ್ಲು, ಹರಿತಾ ಸೈಕಲಲ್ಲಿ ಹತ್ತಿ ಕೂತ್ಕೊಂಡ್ಲು. ಕಾರ್ ಅಲ್ಲಿಂದ ಹೊರಟಿತು, ಹಾಗೇನೆ ಸೈಕಲ್ ಕೂಡ ಅಲ್ಲಿಂದ ಹೊರಟಿತು. ಸ್ವಲ್ಪ ಸಮಯದ ನಂತರ ಕಾರು ದೊಡ್ಡ ಬಂಗ್ಲೆ ಮನೆ ಮುಂದ್ಗಡೆ ಬಂದು ನಿಂತ್ಕೊಳ್ತು. ಹರಿತಾನ ಕರ್ಕೊಂಡು ಸುದರ್ಶನ್ ಒಳಗಡೆ ಹೋದ. ಆವಾಗ ಸುದರ್ಶನ್ ಹೆಂಡತಿ ಅಲೆಮೇಲೆ ಅವಳನ್ನ ನೋಡಿ, ಈ ದರಿದ್ರನ ಹೊರಗಡೆ ಅದೇ ಆ ಸ್ಟೋರ್ ರೂಮಲ್ಲಿ ಬಿಟ್ಬಿಟ್ ಬರ್ಬೇಕು ತಾನೆ, ಆಗಲ್ಲ ಅಂತ ಹೇಳಿದ್ರೆ ನೀವು ಕೂಡ ಸ್ಟೋರ್ ರೂಮ್ಗೇನೋ ಹೋಗ್ಬೇಕಾಗುತ್ತೆ ಹಾಗಂತ ಹೇಳಿ ಒಳಗಡೆ ಹೋದ್ಲು. ಸುದರ್ಶನ್ ಬೇರೆ ದಾರಿ ಇಲ್ದೆ ಹರಿತಾನ ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋದ. ನೀನ್ ಇಲ್ಲೇ ರಮ್ಮ, ನಾನು ಆಹಾರ ಕೊಟ್ಟು ಕಳಿಸ್ತೀನಿ ಹಾಗಂತ ಹೇಳಿ ಹೊರಗಡೆ ಹೋದ. ಪಾಪ ಚಂದ್ರಿಕಾ ಅಳ್ತಾ ಇದ್ಲು. ನಾನು ಅಂದ್ಕೊಂಡಿದ್ದೊಂದು, ಇಲ್ಲಿ ನಡೆದಿದ್ದೊಂದು. ಮಾವ ನೋಡಕ್ಕೆ ಒಳ್ಳೆಯವ್ರ ಥರನೇ ಇದ್ದಾರೆ, ಆದ್ರೆ ಅತ್ತೇನೆ ಕೆಟ್ಟವ್ರು, ಹೇಗಿರ್ತೀನೋ ಏನೋ ಹಾಗಂತ ಅಂದ್ಕೊಳ್ತಾ ಇದ್ದಾಗ ಅಲೆಮೇಲೆ ಅವಳಿಗೆ ಸ್ವಲ್ಪ ಊಟ ಹಾಗೂ ನೀರು ತಗೊಂಡ್ ಬಂದ್ಲು. ತಗೋ ಇದನ್ನ ತಿನ್ನೋ, ಇಲ್ಲೇ ಇರ್ಬೇಕು, ನಾನು ಹೇಳಿದ ಕೆಲ್ಸ ಮಾಡ್ಬೇಕು, ಕೊಡೋದನ್ನ ತಿನ್ಬೇಕು, ಕೊಡೋ ಬಟ್ಟೆನ ಹಾಕೊಳ್ಬೇಕು, ಅದನ್ ಬಿಟ್ಬಿಟ್ಟು ಅದ್ಬೇಕು ಇದ್ಬೇಕು ಅಂತ ಹೇಳಿದ್ರೆ ಆಮೇಲೆ ಅಷ್ಟೇ ನೋಡ್ಕೋ ಹಾಗಂತ ಅಲೆಮೇಲೆ ಹೇಳ್ದಾಗ ಚಂದ್ರಿಕಾ ಅದನ್ ಕೇಳಿ ಹೆದ್ರದ್ಲು. ಅಲೆಮೇಲೋ ಆಹಾರ ಕೊಟ್ಟು ಅಲ್ಲಿಂದ ಹೊರಗಡೆ ಹೋದ್ಲು. ಚಂದ್ರಿಕಾ ಆ ಊಟ ತಿಂತಾ ಇದ್ದಾಗ ಅದ್ರಲ್ಲೊಂದು ಜಿರಳೆ ಇರೋದನ್ನ ನೋಡಿದ್ಲು. ಪಾಪ ಅವಳಿಗೆ ತುಂಬಾ ಜೋರಾಗಿ ಅಳು ಬಂತು. ಆಸೆ ಪಟ್ಟು ಪಟ್ನಕ್ಕೆ ಹೋಗ್ಬೇಕು ಅಂತ ಬಂದಿರೋ ನನಗೇನೆ ಈ ರೀತಿ ಪರಿಸ್ಥಿತಿ ಅಂದ್ರೆ ಇಷ್ಟನೇ ಇಲ್ದೆ ಹಳ್ಳಿಗೆ ಹೋಗಿರುವ ನನ್ನ ತಂಗಿ ಪರಿಸ್ಥಿತಿ ಏನೋ, ಅಲ್ಲಿ ಅವಳು ಹೇಗಿದ್ದಾಳೋ ಏನೋ ಗೊತ್ತಾಗ್ತಿಲ್ವಲ್ಲ. ಹೀಗಿರುವಾಗ ಈ ಕಡೆ ಹರಿತಾ ಅವಳ ಚಿಕ್ಕಪ್ಪನ ಮನೆಗೆ ಬಂದ್ಲು. ಆವಾಗ ಗೋಪಯ್ಯನ ಹೆಂಡತಿ ಹೊರಗಡೆ ಬಂದು ಹರಿತನ ನೋಡಿ ತುಂಬಾ ಖುಷಿಯಾಗಿ, ಹರಿತಾ ಬಂದ್ಯಾಮ್ಮ, ಬಾ ಬಂದು ಊಟ ಮಾಡು ಹಾಗಂತ ಹೇಳಿ ಪ್ರೀತಿಯಿಂದ ಅವಳಿಗೆ ಊಟ ತಿನ್ಸಿದ್ಲು. ಆಮೇಲೆ ಏನಾಯ್ತು ಅನ್ನೋದನ್ನ ನಾವು ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ.